Hi friends, good morning. Welcome back to our Vinutha Sahana YouTube channel. ನಾನು ಅಫ್ರೆಶ್ ಕುಡಿತಾ ಇದ್ದೀನಿ. ಈಗ ಟೈಮು ಆಲ್ಮೋಸ್ಟ್ 4:45 ಆಗಿದೆ. ನಾವು ಒಂದು 4 ಓ ಕ್ಲಾಕಿಗೆ ಎದ್ದು ಫ್ರೆಶ್ ಅಪ್ ಆಗಿ ಅಫ್ರೆಶ್ ಕುಡಿತಾ ಇದ್ವಿ. ಯಾಕೆ ಇಷ್ಟು ಮೆತ್ತಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಎಲ್ಲರೂ ಮಲಗಿದ್ದಾರೆ, ನಾವು ಹೊರಡಬೇಕು, ಮತ್ತು ನಮ್ಮ ಸೌಂಡಿಂದ ಅವ್ರು ಎದ್ದೇಳಬಾರ್ದು ಅಂತ. ಮತ್ತು ನಿನ್ನೆ ಎಲ್ಲ ಫುಲ್ಲು ಅಡುಗೆ ಮಾಡಿ ಸ್ಟ್ರೈನ್ ಮಾಡ್ಕೊಂಬಿಟ್ಟವ್ರೆಲ್ಲರೂ. ಸೊ ಅದಕ್ಕೆ ಅವ್ರನ್ನ ಎಬ್ಬರಿಸ್ತೀರಾ, ನಾವೇ ರೆಡಿ ಆಗಿಬಿಟ್ಟಿದ್ದೀವಿ. ನಾನು ಫ್ರೆಶ್ಗೆ ಬಿಸಿನೀರು ಇಟ್ಕೊಂಡಿದ್ದೀನಿ, ಇನ್ನು ಬೇಕಲ್ವಾ, ಹೋಗ್ತಾ ಹೋಗ್ತಾ ಫ್ರೆಶ್ ಕುಡ್ಕೊಂಡು ಹೋಗೋಣ ಅಂತ. ಅಂದಿಗೆ ಹೋಗ್ತಾ ನಿಮಗೆ ಸಿಗ್ತೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ. ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ.
ಫ್ರೆಂಡ್ಸ್, ನಾವು ಆಲ್ರೆಡಿ ಹೊರಟಿದ್ದೀವಿ
ವಿಶ್ವವಿಖ್ಯಾತಿ ಜೋಗ ಜಲಪಾತಕ್ಕೆ.
ಜೋಗ್ ಫಾಲ್ಸ್ ಹೋಗ್ತಾ ಇದೀವ ನಾವು.
ಪಾಪ ತೋರ್ಸೋಣ, ಎಷ್ಟು ದೂರ ಇದೆ? 1 ಕಿಲೋಮೀಟರ್, 2.
ನಮ್ಮಮ್ಮ ನೋಡಿಲ್ವಂತೆ. ಆ್ಯಕ್ಚುಲಿ ನಾವು ನೋಡಿದೀವಿ. ನಾವು ಇಲ್ಲಿಗೆ ಬಂದಾಗೆಲ್ಲ ನೋಡಿರ್ತೀವಿ, ನೋಡ್ತೀವಿ. ಅವ್ರು ನೋಡಿಲ್ವಂತೆ. ಅದಕ್ಕೆ ಅವ್ರ ಅಳಿಯ ಪಾಪ ಕರ್ಕೋಗೋಣ, ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡೆ ಸಾಯೋದೊಳಗೆ ಒಮ್ಮೆ ನೋಡು.
ಅಂತ. ಆಹಾ, ಅದು ಹೆಂಗ್ ಕಾಪಿ ರೈಟ್ ಬಂದ್ಬಿಡುತ್ತೆ?
ಸಾಂಗ್ಸ್ ಯಾರೇ ಹಾಕಿದ್ರು ಕಾಪಿರೈಟ್.
ಈಗ ಸಾಂಗ್ ಹಾಕ್ಲಿಲ್ಲ, ನಿಮ್ಮ ಅಪ್ಪ ಆಡ್ತಾ ಇರೋದು ಅದು.
ಅದಪ್ಪ ಆಡ್ತಾ ಇರೋದಕ್ಕಲ್ಲ ನಾನು ಹೇಳಿದ್ದು, ಇಲ್ಲ ಅಜ್ಜಿ ಆಗ್ತಾ ಇರೋದಕ್ಕೆ ಹೇಳಿದ್ದು.
ನೀನ್ ಅಪ್ಪಂಗೆ ಹೇಳ್ದ, ಅಮ್ಮಂಗೆ ಹೇಳ್ದ?
ಅಮ್ಮಂಗೆ.
ಜೋಗ್ ಫಾಲ್ಸ್ ನೀರು ಬಿಟ್ಟಿದ್ರೆ ಚೆನ್ನಾಗಿರುತ್ತೆ. ನೀರು ಬಿಟ್ಟಿಲ್ಲ ಅಂದರೆ ಏನು ಅಷ್ಟು ಮಜಾ ಇರಲ್ಲ. ಹೋಗ್ತಾ ಇದೀವಿ ಫ್ರೆಂಡ್ಸ್, ಜೋಗ್ ಹೋದ್ಮೇಲೆ ಸಿಗ್ತೀನಿ. ಜೋಗ್ ಫಾಲ್ಸ್ ನೋಡೋದಕ್ಕೆ ಅಂತ ಬಂದ್ವಿ, ಬಟ್ ಅದು 7 ಓ ಕ್ಲಾಕಿಂದ ಸ್ಟಾರ್ಟ್ ಅಂತೆ. ಅದಕ್ಕೆ ಈಚೆಯಿಂದ ಸ್ವಲ್ಪ ಕಾಣಿಸುತ್ತೆ, ಇಲ್ಲಿ ಹೊರಗಡೆಯಿಂದನೇ ಹಂಗೆ ತೋರಿಸಿದ್ವಿ. ನೋಡಿದ್ರಮ್ಮ?
ಓ, ನೋಡಿದ್ವಿ.
ನೀರು ಬಿಟ್ಟಿದ್ದಾರಾ?
ಬಿಟ್ಟಿದ್ದಾರೆ.
ಬಿಟ್ಟಿದ್ದಾರಾ?
ಬಿಟ್ಟಿದ್ದಾರೆ.
ನೋಡಿದ್ರಾ? ಓಕೆನಾ? ಅಲ್ಲಿ ಇಲ್ಲೇನು ವ್ಯೂ ಇರುತ್ತೋ ಅಲ್ಲೂ ಅಷ್ಟೇ ವ್ಯೂ ಇರುತ್ತೆ. ಏನು ಡೀಪಾಗಿ ನೋಡೋಕ್ಕಾಗಲ್ಲ ನಾವು. ಈಗ ಜೋಗ್ ಮುಗಿಸ್ಕೊಂಡು ಮತ್ತೆ ಹೊರಟಿದ್ದೀವಿ. ಇವನು ಕಾಣಿಸ್ತಿದ್ದಾನ? ಬಾಯಿಗೆ ಬೆಟ್ಟ ಹಾಕೊಂಡು ಚೀಪ್ತಾ ಇದ್ದಾನೆ. ಫ್ರೆಂಡ್ಸ್, ಬಂದ್ವಿ ನಾವು ಸಕ್ಕರೆ ಬೈಲು ಆನೆ ಬಿಡಾರಗೆ. 8:30ಗೆ ಟಿಕೆಟ್ನ ಇಶ್ಯೂ ಮಾಡ್ತಾರಂತೆ. ಅದಕ್ಕೆ ನಮಗೆ ಮುಂಚೆನೇ ಗೊತ್ತಿತ್ತು. ಕಾಲ್ ಮಾಡಿದ್ವಿ ಇಲ್ಲಿಗೆ. ಅವರು 8:30 ಎಕ್ಸಾಕ್ಟಾಗಿ ಬನ್ನಿ ಅಂತ ಹೇಳಿದರು. ಇವಾಗ ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಬಂದ್ಬಿಟ್ಟಿದ್ದು. ಇನ್ನೊಂದು 10 ಮಿನಿಟ್ಸ್ ಬಾಕಿ ಇದೆ ಟಿಕೆಟ್ ಕೊಡೋದಕ್ಕೆ. ಟಿಕೆಟ್ ತಗೊಂಡು ಒಳಗಡೆ ಹೋಗಬೇಕು. ನಮಗೂ ಐಡಿಯಾ ಇಲ್ಲ ಏನೇನು ಅಂತ. ನೋಡೋಣ, ಎಕ್ಸ್ಪೀರಿಯನ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಮ್ಮ ಡಿ ಬಾಸ್. ಹಾಂ, ಹಂಗೆ.
ಹೋಗ್ಬಿಟ್ಟೈತೆ ಅನ್ಕೋ, ಅದು ಮುಂದೆ ಬಾರಪ್ಪ ಅದನ್ನ.
ಹಾಂ, ಟಿಕೆಟ್ ತೊಗೊಂಡಿದ್ದಾಯಿತು. ಆನೆ ರೈಡಿಂಗ್ ಬ್ಯಾನ್ ಮಾಡಿದಾರಂತೆ, ಎಂತಕೋ ಗೊತ್ತಿಲ್ಲ. ಬಟ್ ಆನೆ ಬಾತಿಂಗ್ ಮಾತ್ರ ಇದೆ. ಪರ್ ಹೆಡ್ 100 ರುಪೀಸ್ ಇದೆ. ಹೆಂಗೆ ಗೊತ್ತಾ, ಫುಲ್ಲು ಮಳೆ ಬರ್ತಿದೆ, ಮಳೆ ಹನಿ ಹಸ್ತಿದೆ. ಚಳಿಗೆ ಹೆಂಗಪ್ಪ ನೀರಲ್ಲಿ ಇಳಿಯೋದು ಅನ್ನಿಸ್ತಿದೆ. ಬಟ್ ಆಸೆ ಆನೆಗೆ ಸ್ನಾನ ಮಾಡಿಸ್ಬೇಕು ಅಂತ. ನೋಡುವ. I am excited, ಭಯನೂ ಇದೆ.
Me too, me too. ನಾ ಏನಕ್ಕೆ ಬ್ಯಾನ್ ಹಾಕಿದೆ ಅಂತ ಹೇಳ್ಬೋದು.
ಫ್ರೆಂಡ್ಸ್ ನೋಡಿ ವೆದರ್ ಹೇಗಿದೆ. ಅಭಿ ಫಸ್ಟು ಹೋಗಿ ನೋಡ್ತಾ ಇದ್ದೆ ಹೇಗಿರುತ್ತೆ ಅಲ್ಲಿ ಅಂತ. ಇನ್ನೂ ಆನೆ ಬಂದಿಲ್ವಂತೆ, ಎಲ್ಲೋ ಹೊರಗಡೆ. ಅಂದರೆ ಹೆಂಗೆ ತೋರಿಸೋದು, ಇದು ಕಾಡು, ಕಾಡೊಳಗಡೆ ಇದೆಯಂತೆ ಆನೆ. ಈಗ ಬರುತ್ತಂತೆ, ನೋಡಬೇಕು. ಕ್ಲೈಮೇಟ್ ಮಾತ್ರ ಸಕ್ಕತ್ತಾಗಿದೆ. ಬಿಸಿಲಿದ್ದಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ನಾವು 8:30 ಅಂದ್ರಲ್ಲ ಅಂತ ಬಂದುಬಿಟ್ವಿ. ಬಟ್ ಇದು 1:30ವರೆಗೂ ಇರುತ್ತಂತೆ ಆನೆ ಬಾತಿಂಗು. ನೋಡಿ ಇದೇ ಆನೆ ಬರ್ತಾ ಇದೆ ನಮಗೆ ಇಲ್ಲಿ.
ಇಂಥದ್ದೇ ಜಾಸ್ತಿ ಇರುತ್ತೆ, ಅಲ್ಲಿಂದ ಬರ್ತಾ ಇದೆ.
ಫುಲ್ಲು ಮನಸ್ಸಲ್ಲಿ ಡವ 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 ಅಂತಿದೆ, ಭಯ ಆಗ್ತಿದೆ ನಿಜಾನ ಮಾಡಿಸ್ತೀವ ಅಂತ. ಅದ್ರ ಪಕ್ಕಕ್ಕೆ ಹೋಗೋಕ್ಕೆ ಭಯ ಆಯ್ತೈತೆ, ಎಂತ ಮಾಡೋದು? ಆದರೆ ಮಾಡ್ಸೋಕ್ಕೆ ಆಸೆ, ಬಟ್ ಭಯ ಇದೆ.
ನಾವು ರೆಡಿ.
ಯಮ್ಮ ಏನು ಹೆಂಗಿದೆ ನೋಡು ಡುಮ್ಮ.
ಯಾರು ಬರ್ತೀರಾ ಬರ್ರಿ, ವಿಡಿಯೋ ಮಾಡೋ. ನಾವಂತೂ ರೆಡಿ ಸ್ನಾನ ಮಾಡ್ಸಕ್ಕೆ.
ಅಲ್ಲಿ ತಿನ್ಕೊಂಡು ಬರ್ತಿದೆ, ವಾಕ್ ಮಾಡ್ಕೊಂಡು. ಎಷ್ಟು ಕ್ಯೂಟಾಗಿದೆ ಆನೆ. ಬಟ್ ನಮ್ಗೆ ಯಾಕೆ ಅದು ದೇಹ ನೋಡಿ ಭಯ ಆಗುತ್ತೇನೋ ಗೊತ್ತಿಲ್ಲ. ಬಟ್
ವಾಚು ಅಲ್ಲ, ಅಜ್ಜಿ ಕೇಳಿ ಕೊಟ್ಬಿಡು.
ಫ್ರೆಂಡ್ಸ್, ಇದ್ರ ಹೆಸರು ಏನು ಅಂತ ಕೇಳ್ತೀನಿ. ಇದ್ರ ಹೆಸರು ಗೊತ್ತಿಲ್ಲ, ಕೇಳೋಣ ಅದು ಹೆಸರು ಏನು ಅಂತ.
ಒಳಗಲ್ಲಿಗೆಲ್ಲ
ಎಲ್ಲ ಹೋಗ್ತಾ ಇದೆ ಈಗ.
ಅದರದ್ದು ಒಳಗೆ ಹೋಗುತ್ತೆ ಈಗ.
ಇಲ್ಲ ಇಲ್ಲ, ಹಿಂಗೆ ಬರುತ್ತೆ ಅನ್ಸುತ್ತೆ. ಬರ್ತಾ ಇದೆ ಫ್ರೆಂಡ್ಸ್ ನದಿಗಿಳಿಯೋದಕ್ಕೆ. ಏನು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಮುದ್ದು ಮುದ್ದಾಗಿ ಕ್ಯೂಟ್ ಕ್ಯೂಟ್ ಆಗಿದೆ.
ಮಾಡಿಸಿ ಮಾಡಿಸಿ ಮಾಡ್ರಿ, 10:30ವರೆಗೂ ಹೋಯ್ತಲ್ಲ. ಇವೆಲ್ಲ ಗಾಯನ ಅದು. ಹಾ ಹಾ ನೋವಾಗಲ್ಕೆ. ಹಾ. ನಾನು.
ನೀರು ಹಾಕಲ್ಲ ಆನೆ ಮೇಲೆ. ಈಸ್ಕಾಲ್ ಬ್ರಷ್ ಸೋನು. ನೀರು ಹಾಕೋ ಸ್ಕಂದಾಲಿ, ನೀರು ಹಾಕಮ್ಮ ಉಜ್ಜತೆ. ಉಜ್ಜೆ ಸೋನು. ಇರೋ ಇರೋ ಮಾಡ್ಸೋ, ಇಲ್ಲೇ ಜನ ಇಲ್ಲ, ಮಾಡೋ ಆರಾಮಾಗಿ.
ಏನ್ ಮಾಡಲ್ಲ?
ಮುತ್ತೇನ್ ಕೊಟ್ಟಿಲ್ಲ ಬಿಡಿ, ಟಚ್ಚೇ ಮಾಡಿಲ್ಲ ಪಾಪ. ಬಂತಡು ಮತ್ತೆ.
ವಿಡಿಯೋ ಮಾಡಿ.
I am full of happy friends. ಎಲ್ಲ ಒಂದು ನಾಲ್ಕು ಆನೆಗಳಿಗೆ ಸ್ನಾನ ಮಾಡಿಸಿದ್ದಾಯ್ತು.
ನಾಲ್ಕ?
ಒಂದು ನಾಲ್ಕೇನು?
ಐದು.
1, 2, 3.
ಇನ್ನೂ 10:30ವರೆಗೂ ಟೈಮ್ ಇತ್ತು, ಬಟ್ ಸಾಕು, ಮತ್ತೆ ಕ್ರೌಡ್ ಆಗಿದ್ದಾರೆ, ಸಿಂಗಲ್ ಫೋಟೋಸ್ ವಿಡಿಯೋಸ್ ಬರಲ್ಲ. ಅದಕ್ಕೆ ಇವಾಗ ಹೊಟ್ಟೆ ಹಸಿತಿದೆ, ಸ್ನಾನ ಮಾಡ್ಕೊಂಡು ಹೊರಡೋದು. ಹೆಂಗಿತ್ತಮ್ಮ?
ಚೆನ್ನಾಗಿತ್ತು.
ನೀನು ಏನು ವಿಡಿಯೋ ಮಾಡ್ತೀಯಾ?
ಮಾಡ್ರಿ.
ಅವ್ರು ಬಂದಿದ್ರೆ.
ಇನ್ನ ಇವಾಗ ಧೈರ್ಯ ಬಂತಲ್ಲ ಮಕ್ಕಳೆಲ್ಲ.
ನನಗೆ ಭಯ ಆಯ್ತು.
ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳೇ ನಿಂತ್ಕೊಂಡು ಮಾಡ್ತವೆ. ಇವ್ನು ಸುಮ್ಮನೆ ಕೈ ಕಟ್ಕೊಂಡು ನಿಂತ್ಕೊಳ್ಳೋದು. ನಾನಾದ್ರು ಹೋಗಿ ಮಾಡಿಸ್ತಾ ಇದ್ದೆ, ಬಂದ್ಬಿಟ್ಟಿದ್ದೆ ಈ ಕಡೆಗೆ. ಹಾಂ.
ಫ್ರೆಂಡ್ಸ್, ಆನೆ ಜೊತೆ ಆಟ ಆಡ್ಕೊಂಡು ಈಗ ಹೋಗ್ತಾ ಇದೀವಿ ಫ್ರೆಂಡ್ಸ್. ಹೊಟ್ಟೆ ಹಸಿತಿತ್ತು ಮುಂಚೆ ಇಲ್ಲಿ ಬಂದು, ಯಾವಾಗಲೂ ಇಲ್ಲಿ ಬಂದಾಗ ಆನೆಗಳ ಜೊತೆ ಆಟ ಆಡ್ಕೊಂಡು ಹೊಟ್ಟೆ ಹಸಿನೇ ಮರ್ತೋಗಿತ್ತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನೀವು ಒಂದು ವಿಷಯ ವಿಸಿಟ್ ಮಾಡಿ, ಇಲ್ಲಿ ಚೆನ್ನಾಗಿದೆ. ಮಾ ಮಾ ಕಾಲೆಲ್ಲ ಕ್ಯಾವ್ ಮಾಡ್ಕೊಂಡು ಎಲ್ಲ ತೊಳ್ಕೊತಾ ಇತ್ತು. ಬಟ್ಟೆಗೆಲ್ಲ ಯಾಕೆ ಮತ್ತೆ ಯಾವಾಗ ಮಾಡ್ಕೋತಾ ಇದ್ದೀರಾ? ನಾಷ್ಟಕ್ಕೆ ಬಂದಿದ್ವಿ ಫ್ರೆಂಡ್ಸ್ ಈಗ.
ನಾಷ್ಟ ತಿಂತಾ ಇದೀವಿ ಫ್ರೆಂಡ್ಸ್. ಬಿಡಿ, ಬಿಟ್ಟಿಲ್ಲ ಇವರು. ಇವಾಗ ತಿಂತಾ ಮಧ್ಯಾಹ್ನ ಶಿವಮೊಗ್ಗ, ಸೊ ಅದಕ್ಕೆ ಈಗ ತಿಂತಾ ಇದ್ದೀವಿ. ಫುಲ್ಲು ಮಳೆ ಶಿವಮೊಗ್ಗದಲ್ಲಿ. ನಾವು ಈಗ ಸಕ್ಕರೆ ಬೈಲುವಿಂದ ಹೊರಟ್ವಿ. ಹೊರಟಿದ ತಕ್ಷಣ ಫುಲ್ಲು ಮಳೆ. ಆ್ಯಕ್ಚುಲಿ ಇವಾಗ ಅಲ್ಲೇ ಇದ್ಬಿಟ್ಟಿದ್ರೆ ನಾವು ಆನೆಗಳ ಜೊತೆ ನಾವು ನೆನಿಬೇಕಿತ್ತೇನೋ.
ಬೇಗ ಹೊರಟ ತುಂಬ ಚೆನ್ನಾಗಿ.
ನಾನು ಕರ್ಕೊ ಬಂದಿದ್ದೀವ್ರನ್ನ, ಸಾಕು ಬನ್ರಿ ಬನ್ರಿ ಅಂತ. ಅವಿಗೂ ಬರಕ್ಕೆ ಇಷ್ಟ ಇಲ್ಲ, ಮಕ್ಳಿಗೂ ಬರಕ್ಕೆ ಇಷ್ಟ ಇಲ್ಲ. ಇನ್ನೇನು ಬನ್ರಿ ಸಾಕು ಮಾಡಿಸಿದ್ದು ಅಂತ ಕರ್ಕೊಂಡು ಬಂದೀವಿ.
ಸಖತ್ ಮಳೆ ಫ್ರೆಂಡ್ಸ್. ನೀವು ಕಮೆಂಟ್ ಮಾಡಿ, ನಾವು ಬರೋಷ್ಟ್ರಲ್ಲಿ ಸಂಜೆ ಆಗುತ್ತೆ. ಈ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಇನ್ನೊಂದು 3 ದಿನ ಆಗುತ್ತೆ ಬಿಡಿ ಅಪ್ಲೋಡ್. ನಾನು ಅನ್ಕೊಂಡೆ ಕಮೆಂಟ್ ಮಾಡಿ ಬೆಂಗಳೂರಲ್ಲಿ ಮಳೆ ಆಗ್ತಿದ್ಯಾ ಅಂತ. ಆ್ಯಕ್ಚುಲಿ ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋ 3 ಡೇಸ್ ಆಗಿದೆ. ಅಷ್ಟರಲ್ಲಿ ಮಳೆ ಬರುತ್ತೋ ಇಲ್ವೋ, ಸ್ಟಾಪ್ ಆಗುತ್ತೋ ಯಾರಿಗೆ ಗೊತ್ತಿರೋದು. ಈಗ ನಾವು ನೆಕ್ಸ್ಟ್ ಹೋಗ್ತಾ ಇರೋದು ನಮ್ಮ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ.
ಹಾಕ್ಕೊತೀನಾ?
ನೋಡಿ ಗೈಸ್, ನಾವೆಲ್ಲಿದ್ದೀವಿ?
ಹಾಂ, ಮತ್ತೀಗ ನಿನಗೆ ಗೊತ್ತು ತಾನೆ ನಮ್ದು ಹೆಂಗೆ ಅಂತ.
ಮಿನಿ ತಿರುಪತಿ.
ಇಲ್ಲೇ ಪಾದ. ಇದು ಕೆತ್ತಿರೋದಲ್ಲ, ಅದು ಹಾಗೆ ಇರೋದು ಅಂತ. ನದಿ. ಈ ತರ ನದಿಯ ಪಕ್ಕದಲ್ಲಿ ದೇವಸ್ಥಾನ ಇದೆ.
ಇವಾಗ ನಾವು ಒಂದಿವೇ ಚಿತ್ರದುರ್ಗ ಹೋಗ್ತಾ ಇದೀವಿ.
ಬಂದ್ವಿ ಚಿತ್ರದುರ್ಗ.
ಹೌದಾ, ಚಿತ್ರದುರ್ಗಕ್ಕೆ ಬಂದ್ವಂತೆ, ನಮಗೂ ಗೊತ್ತಿಲ್ಲ, ಮಲ್ಕೊಂಡ್ಬಿಟ್ಟಿದ್ದೆ ಫ್ರೆಂಡ್ಸ್. ನಾವು ಹೋಗ್ತೀವ ಈಗ ಒಳಗಡೆ ಚಿತ್ರದುರ್ಗಕ್ಕೆ? ಹೋಗಲ್ಲ, ಹಿಂಗೆ ಸ್ಕಿಪ್ ಮಾಡೋದು. ನಮ್ಮ ಮನೆಯವರು ಕರ್ಕೊಯ್ತೀವಿ ಅಂತಾರೆ, ನಾನು ಬೇಡ ಬೇಡ ಅಂದ್ರು. ಇಲ್ಲ ಇಲ್ಲ ಹೋಗೋಣ ಹೋಗೋಣ ಅಂದ್ರು. ಇನ್ನೇನು ಹತ್ತತ್ರ ಬಂದಂಗೆ ಹ್ಞೂ ಹ್ಞೂ ಅಂತ ಕರ್ತಾರೆ.
ನೀನು ಅಂದಲ್ಲ.
ನಾನು ನೋಡಿದ್ದೀನಿ ಚಿತ್ರದುರ್ಗ, ಬೇಡ ಅಂದೆ, ಬಟ್ ಹೋಗೋಣ ಅಂದ್ರು. ಇವಾಗ ಬೇಡ ಅಂತಿದ್ದಾರೆ ಹಿಂಗೆ.
ಮಕ್ಳು ನೋಡೆಲ್ಲ ಮಲ್ಕೊಂಡ್ಬಿಟ್ಟವ್ರೆ.
ಇವ್ರ ಮಕ್ಕಳು ಬೇರೆ ಮಲಗಿದ್ದಾರೆ, ಅದಕ್ಕೆ ಈಗ ಬೆಂಗಳೂರೇ ಫೈನಲಿ.
ಭಯ ಚಿತ್ರದುರ್ಗ ಟು ಶಿರಾ, ತುಮಕೂರು, ಬೆಂಗಳೂರು.
ಬೆಟ್ಟ ಗುಡ್ಡ ನೋಡ್ಕೊಳ್ಳಿ. ಫ್ರೆಂಡ್ಸ್ ಏನು ಗೊತ್ತಾ, ಅಲ್ಲಿ ನಾವು ಹೋಟೆಲ್ ಹತ್ರ ನಿಲ್ಸಿದ್ವಿ, ಪ್ರಸಾದಮ್ ಅಂತ ಇತ್ತು. ನೋಡೋಣ ಟೇಸ್ಟ್ ಮಾಡೋಣ, ನೋಡೋದಕ್ಕೆ ಹೋಟ್ಲು ಚೆನ್ನಾಗಿದೆ ಅಂತ ಹೋದ್ವಿ. ಊಟ ತಗೊಳ್ಳೋಣ ಅಂತ, ವರ್ತಿದೆ ಊಟ, ಇನ್ನೆಲ್ಲ ಕಾಸ್ಟ್ಲಿ ಇದೆ ಫ್ರೆಂಡ್ಸ್, ಅದಕ್ಕೆ ಊಟ ತಗೊಳ್ಳೋಣ, ಬೆಸ್ಟ್ ಇದೆ ನೋಡೋಣ ಟೇಸ್ಟ್ ಮಾಡೋಣ ಅಂತ. ಏನಂತಾರೆ 20 ಮಿನಿಟ್ಸ್ ಆಗುತ್ತಂತೆ ಊಟ ಸಿಗೋದಕ್ಕೆ. ಸರಿ ಬೇಡ ಬಿಡಿ ಅಂದ್ಬಿಟ್ಟು ನಾವು ಬಂದ್ವಿ. 20 ಮಿನಿಟ್ಸ್ ವೆಯ್ಟ್ ಮಾಡೋದಕ್ಕಿಂತ ನಾವು 20 ಮಿನಿಟ್ಸ್ ಹಿಂಗೆ ಡ್ರೈವ್ ಮಾಡ್ಕೊಂಡು ಹೋಗ್ಬಿಟ್ರೆ ಆಲ್ಮೋಸ್ಟ್ ಒಂದು 10 ಕಿಲೋಮೀಟ್ರ್ ಮುಂದೆ ಕೊಟ್ಟೋಗಿರ್ತೀವಿ, ಅಲ್ಲಿ ಇನ್ನೂ ಬೇಜಾನ್ ಹೋಟ್ಲುಗಳು ಸಿಗುತ್ತೆ ಅಂತ ಬೇಡ ಬೇಡ ಬನ್ನಿ ಅಂದ್ಬಿಟ್ಟು ಕರ್ಕೊಂಡು ಬಂದ್ಬಿಟ್ವಿ ನಾವು. ಈಗ ಒಂದಿವೇ ಹೋಗ್ತಾ ಇದೀವಿ. ನೆಕ್ಸ್ಟು ಯಾವುದಾದ್ರೂ ಹೋಟ್ಲು ಸಿಕ್ಕಿದ್ರೆ ತಿನ್ನೋಣ, ಅನ್ನ ತಿನ್ನೋಣ, ಊಟ ಮಾಡೋಣ.
ಇನ್ನೊಂದು ಕಿಲೋಮೀಟರ್ ಶಿರಾ ಗಿರ ಹೋಗೋಣ, ಅಲ್ಲಿ ಎಲ್ಲ ಸಿಗ್ತೈತೆ ಎಲ್ಲ ಚೆನ್ನಾಗಿ.
ನಾವು ಹೆಂಗೂ ಸ್ಟಾಪ್ ಮಾಡಿಸಿ. ನನಗೆ ಸ್ವೀಟ್ ಅಂದರೆ ಫುಲ್ಲು ಕ್ರೇಜು ಫ್ರೆಂಡ್, ನಂಗೆ ಸ್ವೀಟ್ ಅಂದರೆ ಸಖತ್ ಇಷ್ಟ. ಆಲ್ಮೋಸ್ಟು ನಾನು ಡಯಟ್ ಅಂತ ಆ್ಯಕ್ಚುಲಿ ನೀವೇನೇ ತಿನ್ನಿ, ಸ್ವೀಟ್ ತಿಂದರೆ 1 to double calorie. ನಾನು ಅದಕ್ಕೆ ಒಂದು ವಾರ 10 ದಿನದಿಂದ ನಾನು ಸ್ವೀಟೇ ತಿಂದಿಲ್ಲ. ನಾನು ಪ್ರತಿದಿನ ನಂಗೆ ಏನಾದರೂ ಒಂದು ಸ್ವೀಟ್ ಕ್ರೇವ್ ಆಗ್ತಾ ಇರುತ್ತೆ, ನಾನು ತಿನ್ನಬೇಕು ಸ್ವೀಟ್ ತಿನ್ನಬೇಕು ಅಂತ. ಬಟ್ ತಿಂದಿರ್ಲಿಲ್ವಲ್ಲ, ಅಲ್ಲೊಂದು ಸ್ವೀಟ್ ಅಂಗಡಿ ಇತ್ತು, ಚೆನ್ನಾಗಿತ್ತು, ಬಾಡು ಕೊಡ್ಸು ಅಂತ ಕರ್ಕೊಂಡೋದ್ವಿ. ಸ್ವೀಟ್ ತಿಂದ್ವಲ್ಲ, ಸರಿ ಹೆಂಗೂ ಸ್ಟಾಪ್ ಮಾಡಿದೀವಲ್ಲ, ಊಟ ಮುಗಿಸ್ಕೊಂಬಿಡೋಣ. ಪಕ್ಕದಲ್ಲಿ ಹೋಟೆಲ್ ಇದೆ, ಯಾವುದು ಪುರೋಹಿತ್ ಇದೇನಾ?
ಪುರೋಹಿತ್ ಹೋಟೆಲ್ 15 ಕಿಲೋಮೀಟರ್ ಐತೆ ನೋಡಿ. ಹ್ಞೂ, ಇದೇ ಹೋಟ್ಲಾಗಿ.
ಪುರೋಹಿತ್ಗೆ ಪೂಜಾರಿ
ಅಂತ. ಲಾಸ್ಟ್ ಟೈಮ್ ಒಂದು ಹೋಟ್ಲಲ್ಲಿ ತಿಂದಿದ್ವಂತೆ, ಅದು ಚೆನ್ನಾಗಿದೆಯಂತೆ. ನನ್ಗೆ ಮರ್ತೋಗ್ಬಿಟ್ಟಿದೆ. ನಾನು ಆ ಹೋಟ್ಲು ತೋರಿಸಿದ್ರೆ ನಾನು ಓಕೆ ಗೊತ್ತಾಗುತ್ತೆ ಅಂತ ಅಂದೆ. ಅದಕ್ಕೆ ಈಗ ಅದೇ ಹೋಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹಿಂಗಾಯ್ತು ಕತೆ. ಸ್ವೀಟ್ ತಿಂದ್ವಿ, ಚೆನ್ನಾಗಿ ಈಗ ಹೋಗ್ತಾ ಇದ್ದೀವಿ. ನೋಡೋಣ, ಊಟ ಮಾಡೋಣ. ನಾಟಿ ಊಟ ಥರ ಇರಬೇಕು.
ನಾಟಿ ಊಟ ಅಂದ್ರೆ ನಾಟಿ ಕೋಳಿ ಸಾರು ತಿಂತೀಯಾ?
ಹಾಂ, ಹಂಗಲ್ಲ, ಉಪ್ಸಾರು, ಮುದ್ದೆ, ಬಸಾರು.
ಮತ್ತೆ ಅವೆಲ್ಲ ಎಲ್ಲಿ ಸಿಗ್ತದೆ ಇಲ್ಲಿ? ಅದೇ ಇವ್ರದ್ದೊಂದು ಹೋಟ್ಲ್ ಇತ್ತಲ್ಲ, ಅದೆಲ್ಲ ಹೋಯ್ತಲ್ಲ ಅದು. ಮೇಘ ಅವ್ರ
ನಿಮಗೆ ಯಾವ ಥರ ಊಟ ಇಷ್ಟ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಯಾರ್ದಮ್ಮ?
ನನಗೆ ನಾಟಿ ಸ್ಟೈಲ್ ಇಷ್ಟ.
ಮೇಘ ಅವ್ರ ತಾತಂದು ಇತ್ತಲ್ಲ.
ಹಾ, ಮೇಘ
ಬಿರಿಯಾನಿ ಅವೆಲ್ಲ ನಂಗೆ ಇಷ್ಟ ಇಲ್ಲ. ನನಗೆ ನಾಟಿ ಕೋಳಿ ಸಾರು, ಮುದ್ದೆ ಈ ಥರ ಇಷ್ಟ. ಇನ್ನು ವೆಜ್ಜಲ್ಲಿ ಉಪ್ಸಾರು, ಬಸ್ಸಾರು, ಮುಸಪ್ಸಾರು, ಮುದ್ದೆ ಈ ಥರ ಇಷ್ಟ
ಫಾರಂ ಕೋಳಿ ಸಾರು ಅವತ್ತಿತ್ತ ಎಲ್ಲ
ಹಾ,
ನನಗೆ.
ಬರ್ಲಿಲ್ಲ.
ಈ ಥರ ಬಿರಿಯಾನಿ
ಯಾವ್ದು?
ಅವತ್ತು ನಾನು ಮಾಡಿದ್ದು ಚೆನ್ನಾಗಿರ್ಲಿಲ್ವಾ
ಅವೆಲ್ಲ ನಂಗೆ ಇಷ್ಟ ಆಗಲ್ಲ.
ಏನು?
ಕೋಳಿ ಸಾರು?
ನೋಡೋಣ. ಹಾಂ, ಚೆನ್ನಾಗಿತ್ತು. ನಮ್ಮನೇಲಿ ಮಾಡ್ತಲ್ಲೋ ಇದು ಮುಳ್ಕಟ್ಟಮ್ಮ ಟೆಂಪಲ್ಗೆ ಹೋಗ್ಬಿಟ್ಟು ಬಂದಾಗ ಚೆನ್ನಾಗಿತ್ತು.
ಹ್ಞೂ, ಚೆನ್ನಾಗಿ ಖಾಲಿ ಮಾಡಿದ್ರಲ್ಲ, ಚೆನ್ನಾಗಿತ್ತು.
ನಮ್ಮಮ್ಮ ಮೊನ್ನೆ ಫಾರಂ ಕೋಳಿನ ಏನದು ಫಾರಂ ಕೋಳಿ ಆ್ಯಕ್ಚುಲಿ ಪೀಸು ಮಾಂಸನೇ ಇರಲ್ಲ ಫ್ರೆಂಡ್ಸ್, ಬರೀ ಮೂಳೆ ಇರುತ್ತೆ.
ಫಾರಂ ಕೋಳಿ.
ಬಟ್ ಸಾಂಬಾರ್ ಟೇಸ್ಟ್ ಸಖತ್ತಾಗಿತ್ತು. ಲಾಸ್ಟ್ ಟೈಮ್ ಸಂಡೇ ಏನೋ ಮಾಡಿದ್ರು, ಚೆನ್ನಾಗಿತ್ತು. ಅದನ್ನೇ ಮಾತಾಡ್ತಾ ಇದ್ದಾರೆ. ಈಗ ಕಂಟಿನ್ಯೂ ಆಗುತ್ತೆ ವಿಡಿಯೋನ, ಹಾಗೆ ಸ್ಕಿಪ್ ಮಾಡ್ದಿರಾ ನೋಡ್ತಾ ಇರಿ
ಓಯ್, ತಿನ್ನಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್.
ಫ್ರೆಂಡ್ಸ್. ಹೋಟ್ಲಿಂದ ಹೊರಟಿದೀವಿ, ತಿಂದ್ವಿ,
ನಿದ್ದೆ ಬರ್ತಿದೆ.
ನಿದ್ದೆ ಬರ್ತಿದೆ. ಇನ್ನು ಟೈಮು ನಾಲ್ಕು ಗ್ಲಗ್ಲ ಅಂತ ಇದೆ.
4 ಲಕ್ಷ.
ನಾಲ್ಕು ಗ್ಲಗ್ಲ,
ಅಲ್ಲಿ ಮತ್ತೆ ಅದೇ ಹೇಳ್ತಾರೆ.
4 ಗಂಟೆಗೆ ಎಕ್ಸಾಕ್ಟು. ನಮ್ಮ ಮನೆಗೆ ಹೋಗೋಷ್ಟ್ರಲ್ಲಿ ಆಲ್ಮೋಸ್ಟ್ ಇಲ್ಲಿ ತೋರಿಸ್ತಿರೋದು 5:40 ಅಂತ ಅವಾಗಲೇ ತೋರಿಸ್ತಿದ್ದೆ.
6 ಗಂಟೆ, 6 ಗಂಟೆ.
ಅರೌಂಡ್ 6 o'clock ಆಗುತ್ತೆ. ಹೋಗಿ ಇವತ್ತು ದೀಪಾವಳಿ ಕಡೆ ದಿನ, ದೀಪ ಹಚ್ಚಬೇಕು.
ಮಮ್ಮಿ ಪಾಪ ಹಚ್ತಾರ.
ಅದಕ್ಕೆ ಬೇಗ ಹೋಗೋಣ ಅನ್ಕೊಂಡಿದೀವಿ. ಬೇಗ ಹೋದ್ರೆ ದೀಪ ಹಚ್ಬೋದು, ಪೂಜೆ ಮಾಡ್ಬೋದು. ಆದ್ರೆ ನಾವೆಲ್ಲ ತಿಂದಿದ್ದು ವೇಸ್ಟು ಫ್ರೆಂಡ್ಸ್. ಅಯೋಧ್ಯೆ ಉಪಹಾರಂತೆ ನಮ್ಮ ದುಡ್ಡು ಮುಂಡ ಮೋಚ್ಕೊಂಡು ಹೋಯ್ತು. Because ಊಟದಲ್ಲಿ ಊಟ ಚೆನ್ನಾಗಿರ್ಲಿಲ್ಲ, ಎಲ್ಲ ಊಟ ಉಪ್ಪು ಉಪ್ಪು ಕಲ್ ಸಿಕ್ತು.
ನನ್ನ ಫೋಟೋ ಯಾವ್ದಾರ ಸ್ಟೇಟಸ್ ಬ್ಯಾಚ್ ಹೊರ್ನಾಡು ಆ ಥರ
ಆಮೇಲೆ ಬೇಬಿಕಾರ್ನ್ ಮಂಚೂರಿ, ನಾನು ಆ್ಯಕ್ಚುಲಿ ಗೋಬಿ ಇವೆಲ್ಲ ತಿನ್ನಲ್ಲ, ಏಕೆಂದ್ರೆ ಗೋಬಿ ಮನೆ ಹತ್ರ ಆದ್ರೆ ಎಲೆಕೋಸು ಗೋಬಿನ ಅಂತ ಕೇಳಿ ತಗೋಬೋದು, ತಿನ್ಬೋದು.
ಯಾರು ಹಾಕಿಲ್ಲ, ಹಾಕರಿಲ್ಲ.
ಇಲ್ಲೆಲ್ಲ ಈ ಥರ ಹೋಟೆಲ್ಗಳಲ್ಲಿ ಎಲೆಕೋಸು ಗೋಬಿ ಯೂಸ್, ಗೋಬಿ ಆ ಥರದ್ದು ಯೂಸ್ ಮಾಡಲ್ಲ ನಾವು. ಆಯಿತು, ಬೇಬಿ ಮಶ್ರೂಮ್ ಏನೋ ಅಲ್ವಾ ಅದು,
ಅಲ್ಲ ಅಲ್ಲ, ಬೇಬಿ ಕಾರ್ನ್.
ಬೇಬಿಕಾರ್ನ್ ಮಂಚೂರಿ ತೊಗೊಂಡ್ವಿ, ಫುಲ್ಲು ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಅಲ್ಲಿ ಹೇಳಂಗಿಲ್ಲ ಬಿಡಂಗಿಲ್ಲ, ಯಾಕಂದ್ರೆ ಅವ್ರದ್ದು ಬಿಸ್ನೆಸ್ ನೋಡಬೇಕು. ನಮ್ಮಮ್ಮ ಬೈತಾ ಇತ್ತು, ಸುಮ್ಮನೆ ಏನಮ್ಮ ಹೋಗ್ಲಿ ಪಾಪಚ್ಚಿ ಅಂತ ಬಿಟ್ಬಿಟ್ಟು ಮತ್ತೆ ಏನೋ ನ್ಯೂಡಲ್ಸ್ ತೊಗೊಂಡ್ರು. ಆ ನ್ಯೂಡಲ್ಸಲ್ಲಿ ಒಂದು ಮಣ ಕಲ್ಲುಗಳು. ನಾವೇನಾದ್ರು ರಿವ್ಯೂ ಬುಕ್ಸ್ ಏನಾದರೂ ಇಟ್ಟಿದ್ದಿದ್ರೆ ರಿವ್ಯೂ 1 ಕೊಡ್ತಿದ್ವಿ.
ಆ್ಯಕ್ಚುಲಿ ಕಲ್ಲು
Because ಹೊಟ್ಟೆ ಹಸ್ದಾಗ ನಾನು ಹಂಗೆ ಅನ್ಕೊಂಡೆ, ಅವಿನೂ ಹಂಗೆ ಅಂತು. ರಿವ್ಯೂ ಏನಾದರೂ ಹೇಳಬೇಕು ಕೊಡಬೇಕು ಅಂದರೆ 1 ಕೊಡ್ತಿದ್ವಿ. ಅದು ಯಾಕೆ ಅಂದರೆ ಹೊಟ್ಟೆ ಹಸ್ದಾಗ ಊಟ ಆಗಿದ್ದಾರೆ ಅಂತ.
ಹೊಟ್ಟೆ ಹಸ್ತಾ.
ಇಲ್ಲ ಅಂದರೆ ಅದು ಇಲ್ಲ ಅಂದರೆ 0 to 0ನೇ. ಚೆನ್ನಾಗಿಲ್ಲ ಫ್ರೆಂಡ್ಸ್, ಅದಕ್ಕೆ ನೋಡಿ ಮಾಡಿ ತಿನ್ನಬೇಕು.
ಬೇಜಾರಾಯಿತು, ದುಡ್ಡು ವೇಸ್ಟ್ ಆಯಿತು. ಏನು ಮಾಡೋಣ, ನಮ್ಮ ಅವಿ ಡುಮ್ಮ ಬೈಕೋತಾ ಇರ್ತಾನೆ ಮನ್ಸಲ್ಲಿ, ಅಲ್ವೇನೋ? ಎಂತಕ್ಕೆ ಬೈಕೋದ್ಯಾ?
ಅಲ್ಲೇ ನಿಲ್ಸಿದೆ ತಿನ್ಬೋದಾಗಿ.
ಎಲ್ಲಿ?
ಅಷ್ಟೇ.
ಅದೇ 20 ನಿಮಿಷ ಅಂತ ಇದ್ರಲ್ಲ ಅಲ್ಲ.
ಪುರೋಹಿತ್.
ಪುರೋಹಿತ್ ಅಲ್ವಾ? ಏನು ಗೊತ್ತಾ, ಅಲ್ಲಿ ಹೋಟೆಲ್ ದೊಡ್ಡದಾಗಿದೆಯಾ? ಕೈ ನೋಯ್ತಾ ಇದೆ, ಅದಕ್ಕೆ ಚೇಂಜ್ ಮಾಡ್ತಾ ಇದ್ದೀನಿ. ಹೋಟೆಲ್ ದೊಡ್ಡದು. ಒಂದು ನಾರ್ತ್ ಮಿಲ್ಸ್ಗೆ ಬೆಂಗಳೂರಲ್ಲಿ ಅರೌಂಡ್ 80 ರುಪೀಸ್, 85, 90ನಾ?
ಬೇಡ ಬೇಡ.
150 ನಾರ್ತ್ ಮಿಲ್ಸ್.
ನಾರ್ತ್ ಮಿಲ್ಸ್ ಅಲ್ಲ, ಸೌತ್ ಮಿಲ್ಸ್ಗೆ.
ಸೌತ್ ಮಿಲ್ಸ್ 80.
ಹಾಂ, ಸೌತ್ ಮಿಲ್ಸ್ಗೆ 80 ತಾನೆ ಫ್ರೆಂಡ್ಸ್?
70.
ನೀವೇ ಹೇಳಿ, ಸೌತ್ ಮಿಲ್ಸ್ಗೆ 80 ರುಪೀಸ್, 80 ರುಪೀಸು ಬೇಡಪ್ಪ, 100 ರೂಪಾಯಿನೇ ಇಟ್ಕೊಬಿಡಪ್ಪ, ಆಯಿತು. ಇಲ್ಲಿ ಎಷ್ಟಿದೆ ಗೊತ್ತಾ? 200 ರುಪೀಸ್ ಇದೆ ಫ್ರೆಂಡ್ಸ್. ಮೋಸ ತಾನೇ ಅದು? ನಾನು ತಿಂತೀನಿ ಹೌದು, ನಾವು ಕಷ್ಟಪಟ್ಟು ತಾನೇ ದುಡಿತೀವಿ, ಆ ದುಡ್ಡಿಗೆ ಬೆಲೆ ಕೊಡ್ಬೇಕು ತಾನೆ. ಅದಕ್ಕೆ 200 ರುಪೀಸ್ ಅಂಥದ್ದು ಏನು ಕೊಡ್ತಾರೆ ಅಂತ
ಅವಿ ಆ ಮೊಬೈಲ್ ಈಸ್ಕೊಳ್ಳಿ ಇವಾಗ.
ಚಾರ್ಜ್ ಕೊಡ ಇಲ್ಲಿ ಫೋನು.
ಪಕ್ಕದ ಕಸ್ಟಮರ್ ನೋಡಿದ್ರೆ ನಾರ್ಮಲ್ ಆಗಿದೆ. ಅದಕ್ಕೆ ಬೇಡ ಬಾಡುಮ್ಮ, ನಾವು ಮುಂದೆ ನೋಡೋಣ ಅಂತ ಬಂದ್ವಿ.
ಅಲ್ಲಿ ಯೂಟ್ಯೂಬಲ್ಲಿ ಮಾತಾಡ್ಬಾರ್ದು ಅಲ್ಲಿ.
ಬರ್ತಿಲ್ಲ ಅನ್ನಿಸ್ತು. ಏನು ಹೋಟ್ಲು ಅನ್ನ ಹಾಕೋದ್ನು ಇಷ್ಟು ದೊಡ್ಡ ಬಿಸ್ನೆಸ್ ಹೌದು, ಬಟ್ ಈ ಥರ ಜನರದು ಆರೋಗ್ಯದ್ದು ನೋಡ್ಬೇಕಲ್ವಾ? ಮೋಸ ಮೋಸ ಮೋಸ.
ಕೊಡು ಅವ್ರು ಯೂಟ್ಯೂಬಲ್ಲಿ ಮಾತಾಡ್ಬಾರ್ದು ಸುಮ್ಮನೆ ಮಾಡೋದು ಇಲ್ಲ ಅಮ್ಮ ನೋಡು ಹೇಳ್ಕೊಡ್ಬೇಕಾಗಲ್ಲ.
ನಾನಂತೂ ಫುಲ್ಲು ಬೇಜಾರಾಗಿದೆ. ಅದಕ್ಕೆ ನಮಗೆ ಶೇಕೆ ಬೆಸ್ಟು, ಸುಮ್ಮನೆ ತೆಪ್ಪಗೆ ಶೇಕ್ ಕುಡ್ಕೊಳ್ಳೋದೇ ವಾಸಿ. ನಾನು ಹಿಂಗೂ ಬೆಳಗ್ಗೆ ಟಿಫನ್ ಮಾಡಿಸ್ಬಿಟ್ಟಿದ್ರು ಇವರೆಲ್ಲ ಸೇರಿಕೊಂಡು, ಮಧ್ಯಾಹ್ನ ಊಟ ಮಾಡ್ಕೊಂಬಿಡೋಣ, ನೈಟ್ ಶೇಕ್ ಕುಡಿಯೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಒಂಥರ ಇಷ್ಟ ಆಗಿಲ್ಲ. ಈಗ ನೀವೇ ಹೊರಟಿದ್ದೀವಿ, ನಿದ್ದೆ ಬರ್ತಿದೆ. ಹೋಗೋಷ್ಟ್ರಲ್ಲಿ ಒಂದು ನಿದ್ದೆ ಮಾಡಿರ್ತೀನಿ, ನೋಡುವ, ಮತ್ತೆ ಸಿಗ್ತೀನಿ ನಿದ್ದೆ ಮಾಡಲಿಲ್ಲ ಅಂದರೆ. ಫ್ರೆಂಡ್ಸ್, ಆಲ್ರೆಡಿ ನಾವು ಬೆಂಗಳೂರಿಗೆ ರೀಚ್ ಆಗಿದ್ದೀವಿ. ಈಗ ಅಮ್ಮನ್ನ ಮನೆಗೆ ಬಿಟ್ಟು ನಾವು ಮನೆಗೆ ಹೋಗ್ತಾ ಇದ್ದೀವಿ. ಅರೌಂಡ್ ಇವಾಗ ಟೈಮು 6:43 ಆಗಿದೆ. ಮನೆಗೆ ಹೋಗಿ ದೀಪ ಹಚ್ಚಬೇಕು. ಆಲ್ರೆಡಿ ಟೈಮ್ ಆಗೋಗಿದೆ, ಮಳೆ ಬೇರೆ ಬರ್ತಾ ಇದೆ. ಮನೆಗೆ ಹೋಗಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಮತ್ತೆ ಸಿಗ್ತೀನಿ. ಹಾಯ್ ಫ್ರೆಂಡ್ಸ್, ಈಗ ಮನೆಗೆ ಬಂದು ಪೂಜೆ ಮುಗಿಸಿದ್ದೀವಿ, ಫ್ರೆಶ್ ಅಪ್ ಆಗಿ ಪೂಜೆ ಮುಗಿಸಿದ್ದೀವಿ. ಬಿಸಿ ಬಿಸಿ ಅಫ್ರೆಶ್ ಕುಡಿತಾ ಇದ್ದೀವಿ.
ಬೇಡ, ಬುಲೆಟ್ ಅಲ್ಲಿ ಹೊಡಿತಾ ಇದ್ದಾನೆ.
ಈಗ ಟೈಮು ಆಲ್ಮೋಸ್ಟು 8 ಗಂಟೆ ಆಗಿದೆ. ನಾವೀಗ ಊಟ ಮಾಡಲ್ಲ, ಯಾಕಂದರೆ ಮಧ್ಯಾಹ್ನ
ಕಾಸು ಇಷ್ಟೇ ಇರೋದು ಜೊತೆಗೆ. ಅಲ್ಲೊಂದು ಕೇಳು, ಅಲ್ಲಿ ಮಾತಾಡ್ತಾಳೆ, ಒಂದ್ ನಿಮಿಷ ತಗೋ ಫಸ್ಟ್ ತಗೋ.
ಆವಾಗಲೂ ಒಂದು ವೀಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್, ಇವ್ರ ವಾಯ್ಸ್ಗೆ ನನ್ನ ವಾಯ್ಸೇ ಕೇಳಿಸ್ತಾ ಇಲ್ಲ, ಎಲ್ಲ ಡಿಲೀಟ್ ಮಾಡಾಕಿದ್ದೀನಿ.
ಈಗ ಫಸ್ಟ್ ತಗೋಬಾ, ಎಷ್ಟು ಅಂತ ಕೇಳ್ಕಬಾ ಫಸ್ಟು.
ನೋಡು ನೋಡು,
ಇರೇ ಒಂದ್ ನಿಮಿಷ ಇದೆ, ಅದೇನಾದ್ರು ಸರಿ ಇಲ್ಲ ಅಂದಾಗ ತಗೊಂಡು ಈಗ ಹೋಗಿ ಫಸ್ಟ್ ಅದು ತಗೋ.
ಅಲ್ಲಡುಮ್ಮ ಪಟಾಕಿ ಸೌಂಡ್ ಇರುತ್ತೆ, ಅವನ್ನ ಯಾಕೆ ಕಳಿಸ್ತೀಯಾ?
ಇಲ್ಲೇ ಹೋಗಿ ನಿಂಗೆ ಹೋಗ್ತಾನ ನೋಡಿ.
ಹಂಗಲ್ಲ, ನೋಡ್ಕೊಂಡು ಹೋಗೋ, ಕಾಲೆಲ್ಲ ಸುಡುತ್ತೆ ಆಮೇಲೆ.
ಚಪ್ಪಲಿ ಹಾಕೊಂಡು ಹೋಗಪ್ಪ. ಯಾರ ಹತ್ರನೂ ಹೋಗಿ ಪಟಾಕಿ ಇಸ್ಕೊಬಾರ್ದು, ಸೀದಾ ಹೋಗಿ ಬರ್ಬೇಕಷ್ಟೇ.
ಈಗ ಊಟ ಮಾಡಲ್ಲ, ಯಾಕಂದರೆ ಮಧ್ಯಾಹ್ನ ತಿಂದಿರೋ ಊಟ ಡೈಜೆಷನ್ ಆಗಿಲ್ಲ. ಈಗ ಏನಿದ್ರು ಅಫ್ರೆಶ್ ಕುಡಿದು ಮಲ್ಕೊಳ್ಳೋದಷ್ಟೇ, ನಿದ್ದೆನೂ ಬರ್ತಾ ಇದೆ.
ಕೇಳ್ಕಮ್ಮ.
ಮತ್ತು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಕೇಳ್ಕಂಬ.
ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, good night.